ಸರ್, ನಮ್ಮ ಮನಸ್ಸು ದೇವರು ಒಳ್ಳೇದು ಮಾಡಿದ್ರೆ.
ನಮಗೂ ಒಳ್ಳೇದು ಮಾಡಿದ್ರೆ ಹಂಗೆ ಸಾಕು.
ಸಿನಿಮಾ ರಿಲೀಸ್ ಆಗ್ತಿದೆ ನೋಡಿ, ಈಗ ಟ್ರೋಲ್ ಮುಖಾಂತರನೇ ಟ್ರೋಲ್ ಮಾಡ್ಬೇಕು ಈಗ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ.
ಸರ್, hide and seek ಅಂದ್ರೆ ನಿಮ್ದೊಂದು ಡಾರ್ಕ್ ಕಾಮಿಡಿ ರೋಲ್ ಬರುತ್ತೆ ಅಂತ ಹೇಳಿ.
ಹೌದು, ಒಂದು ನೆಗೆಟಿವ್ ಶೇಡಲ್ಲಿದೆ ಸರ್. ಸೂರಜ್ ಅವರು ಇದರಲ್ಲಿ ಕಾಮಿಡಿ ಪ್ಲೇ ಮಾಡಿದ್ದಾರೆ. ಸೊ ನಾನು ಇದರಲ್ಲಿ ಸ್ವಲ್ಪ ಡೀಸೆನ್ಸಿಯಾಗಿ ಒಂದು ಬೇರೆ ಥರ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಇದುವರೆಗೂ ನಾನು ಮಾಡಿರೋ ಪಾತ್ರಗಳಿಗಿಂತ ಇದು ತುಂಬಾ ವಿಭಿನ್ನವಾಗಿದೆ ಮತ್ತು ಎಲ್ರಿಗೂ ಹತ್ತಿರ ಆಗುತ್ತೆ.
ವಿಭಿನ್ನ.
ಅಂದರೆ ಮತ್ತು ನನಗೆ ಅನಿಸಿದೆ ಅದು, ನಾನು ಡಬ್ಬಿಂಗ್ ಮಾಡುವಂಥ ಸಂದರ್ಭದಲ್ಲಿ ಕೂಡ ನನಗೆ ಅನಿಸಿದೆ, ಓಕೆ ನಾನು ಈ ಥರದ ಪಾತ್ರನೂ ನಾನು ಮಾಡ್ಬೋದು, ಅಂದರೆ ತುಂಬ ಜಾಸ್ತಿ ಇದಾಗಿಲ್ದೇನೆ ಒಂದು ಸೆಟಲ್ಡಾಗಿ ಆ್ಯಕ್ಟ್ ಮಾಡೋದಂತಾರಲ್ಲ, ಸೊ ಆ ಥರದ್ದು ಒಂದು ಪಾತ್ರನ ಇದರಲ್ಲಿ ಪ್ಲೇ ಮಾಡಿದ್ದೀನಿ.
ಅನೂಪ್ ಅವ್ರ ಜೊತೆ ನೀವು ಸುತ್ತಾ ಇರ್ತೀರಾ ಹೇಗೆ?
ಏ ಇಲ್ಲ ಸರ್, ಅನೂಪ್ ಸರ್ರೇ ನನ್ನ ಬಾಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅವ್ರು ಹೆಂಗೆ ಹೇಳ್ತಾರೆ ಅನ್ನೋದ್ರ ಮೇಲೆ ನಾನು ಕ್ಯಾರೆಕ್ಟರ್, ಅವ್ರು ಹೇಳೋ ಕೆಲಸನ ಅವ್ರ ಮನಸ್ಸಲ್ಲಿರೋದನ್ನು ನನ್ನ ಮನ್ಸಿಗೆ ಹಾಕ್ತಾರೆ, ನಾನು ಅದನ್ನು ಪ್ರೋಸೆಸ್ ಮಾಡ್ತೀನಿ.
ಹಂಗಾರೆ ಪ್ರೋಸೆಸ್ ಮಾಡ್ತೀರಾ. ಹಂಗಾರೆ ಫೋನಲ್ಲಿ ಬರೋ ಕಾಂಟ್ಯಾಕ್ಟ್ ಯಾರ್ದು?
ಫೋನಲ್ಲೆಲ್ಲ ಅವ್ರಿಗೆ ಬರೋದು, ಫೋನೆಲ್ಲ ಅವ್ರಿಗೆ ಬರುತ್ತೆ.
ಹಾಂ, ಅಲ್ಲ, ನಿಮ್ಗೆ ಏನಾದ್ರು ಗೊತ್ತಿರುತ್ತಾ ಅಂತ?
ಏನಂತ ಇಲ್ಲ ಸರ್, ನನಗೇನೂ ಗೊತ್ತಿರಲ್ಲ, ಯಾರು ಏನು ಎತ್ತ ಏನು ಗೊತ್ತಿರಲ್ಲ. ಸಾಹೇಬ್ರು ಏನು ಹೇಳ್ತಾರೋ ಆ ಕೆಲಸ ಮಾತ್ರ ಮಾಡ ನೋಡ್ದ ಹೇಳಿ.
ಓಕೆ ಸರ್, ಕಿಡ್ನಾಪ್ ಮಾಡೋಕ್ಕೂ ನೀವೇ ಧನ್ಯರಾಮ್ ಅವರು?
ಇಲ್ಲ ಸರ್, ಕಿಡ್ನಾಪ್ ಅದೇ, ಹಾಂ ಕಿಡ್ನಾಪ್ ಎಲ್ಲ ನನ್ನ ಕೆಲಸ. ಈಗ ಹೆಂಗೆ ಸರ್, ನೀವು ಅಲ್ಲಿ ಇದರಿಂದ ಚಾನೆಲ್ ಹೆಂಗೆ ಬಂದು ನೀವು ಕೆಲಸ ಮಾಡ್ತೀರಾ, ಹಂಗೆ ನಾನು ಅದ್ರಲ್ಲಿ ಕೆಲಸ ಮಾಡ್ತೀನಿ ಅಷ್ಟೇ.
ಹೌದು. ಓ, ಹಂಗೆ ಇವ್ರು ವರ್ಕರ್ಸ್ ಫಾರ್ ವೆರಿ ಇಂಪಾರ್ಟೆಂಟ್.
ಹಾಂ ಹೌದು ಹೌದು ಸರ್, ತುಂಬಾ ಭಾಳ ಕಷ್ಟಪಟ್ಟಿದ್ದೀನಿ
ಹಾರ್ಡ್ ವರ್ಕರ? ಹಾರ್ಡ್ ವರ್ಕಿಂಗಿಂತ smart work is important.
Sir. ಹೌದು, ಬಟ್ ಹಾರ್ಡ್ ವರ್ಕ್ ಇಲ್ಲ ಅಂದರೆ ಸ್ಮಾರ್ಟ್ ವರ್ಕ್ ಡಮ್ಮಿ ಆಗ್ಬಿಡುತ್ತೆ ಸರ್. ಸ್ಮಾರ್ಟ್ ವರ್ಕ್ ತಲೆ ಓಡಿಸಿದ್ರೇ ಸಾಲದು, ಅದನ್ನು ಪ್ರೋಸೆಸ್ಗೆ ತರಬೇಕು, ಅದು ತುಂಬಾ ಇಂಪಾರ್ಟೆಂಟ್. ಎರಡು balance.
Smart work ಹಂಗಾದ್ರೆ ಅನೂಪ್ ಅವರು, ಹಾರ್ಡ್ ವರ್ಕ್ ನಿಮ್ದು.
ಹಾಂ, ಈಗ ಹೇಳಿದ್ರಿ ನೋಡಿ, ಈಗ ನಮ್ಮ ರೂಟಿಗೆ ಬಂದ್ರಿ, ಈಗ hide and seek ಬಂದ್ರಿ.
ಅಂದ್ರೆ ತುಂಬಾ ದಿವಸ ಆಗಿತ್ತು ಅನ್ಸುತ್ತೆ ಸಿನಿಮಾ, ನಿಮ್ದು ಸಿನಿಮಾಗಳು ರಿಲೀಸ್ ಆಗಿ.
ಇಲ್ಲ ಸರ್, ಈಗ ಲಾಸ್ಟ್ ಒಂದು ಸಿನಿಮಾ ಮಾಡಿದೆ ರೂಪಾಯಿ ಅಂತ, ಅದು ರಿಲೀಸ್ ಆಗಿತ್ತು. ಒಂದು ಸಿನಿಮಾಗಳು ರಿಲೀಸ್ ಆಗ್ತಾನೆ ಇದ್ದಾವೆ. ರವಿ ಸರ್ ಜೊತೆ ಮಾಡಿದೆ ಕನ್ನಡಿಗ ಅಂತ, ಆಮೇಲೆ ಜಗ್ಗೇಶ್ ಸರ್ ಜೊತೆ 8 mm ಮಾಡಿದೆ. ಸೊ ಹಾಗೆ ದೊಡ್ಡ ದೊಡ್ಡ ಕಲಾವಿದರುಗಳ ಜೊತೆ ಮಾಡಿದ್ದೀನಿ. ಬಟ್ ಏನಂತಂದರೆ ಸ್ವಲ್ಪ ಅದು ಅಂದರೆ ಲೈಮ್ ಲೈಟ್ಗಿನ್ನ ಸ್ವಲ್ಪ ಬರಬೇಕಾಗಿತ್ತು, ಬಟ್ ಇಲ್ಲ ಆಗಿಲ್ಲ, ಏನು ಮಾಡೋಕೆ ಟೈಮ್
ಬರ್ಬೇಕಾ ಎಲ್ಲ ಲಕ್ ಫ್ಯಾಕ್ಟರ್ ಇನ್ನೂ ಬಂದಿಲ್ಲ ಅನ್ಸುತ್ತಲ್ಲ.
ಸರ್. ಲಕ್ ಅನ್ನೋದು ಹೌದು ಸರ್, ಅದೊಂದು ಮ್ಯಾಟ್ರು. ನಾವು ಏನೇ ಕಷ್ಟಪಟ್ಟು ಏನೇ ಮಾಡ್ತೀವಿ ಅಂದರೂ ನಾವು ಬಟ್ ಸಿನಿಮಾ ಮಾತ್ರ ಬಿಟ್ಟಿಲ್ಲ ಸರ್, ಮಾಡ್ತಾ ಇದ್ದೀನಿ. ಬಟ್ ಏನಾದ್ರು ಅದೇ ಆ ಥರದ್ದು ಯಾವುದಾದ್ರೂ ಒಂದು ಪಾತ್ರ ಸರ್, ಲಕ್ಕು ಇನ್ನೊಂದು ವಿಷಯ ಅನ್ನೋದಕ್ಕಿಂತ ಒಂದು ಪಾತ್ರ, ಯಾವ ಥರದ್ರು ಆ ಥರದ್ದು ಒಂದು ಕ್ಯಾರೆಕ್ಟರ್ ಸಿಗಬೇಕಂತ.
ಸ್ಪಾರ್ಕ್ ಕ್ಯಾರೆಕ್ಟರ್ ಯಾವ್ದು ಸಿಗ್ತದೆ?
ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ
ಈ hide and seek ಅಲ್ಲಿ ಏನಾದ್ರು ಸಿಗುತ್ತಾ ಆ ಥರದ್ದು ಎಕ್ಸ್ಪೆಕ್ಟೇಷನ್?
ಸರ್. 100% ನನಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಯಾಕೆ ಅಂತಂದರೆ ನಾನು ಇದುವರೆಗೂ ಮಾಡಿರೋ ಪಾತ್ರಗಳಿಗಿಂತ ಇದು ವಿಭಿನ್ನವಾಗಿದೆ, ಜೊತೆಗೆ ಇನ್ನೊಂದು ಸೆಟಲ್ಡ್ ಆ್ಯಕ್ಟಿಂಗು. ಸೊ ಗೊತ್ತಿಲ್ಲ, ಇದುವರೆಗೂ ಕಾಮಿಡಿ ಅಂತಲೇ ಒಂದು ಹೇಳ್ತಿರೋಂಥ ಒಂದು ಸಂದರ್ಭದಲ್ಲಿ ಈ ಒಂದು ಕ್ಯಾರೆಕ್ಟರ್ ಓಕೆ ಇವನು ಈ ಥರದಕ್ಕೂ ಸೂಟ್ ಆಗ್ತಾನೆ ಅನ್ನೋದು ಯಾರೋ ಒಬ್ಬ ನಿರ್ದೇಶಕರು ಯಾರಾದರೂ ಒಬ್ರು ನೋಡಿ ಆ ಥರದ್ದು ಏನಾದರೂ ಒಂದು ಚಾನ್ಸ್ ಕೊಟ್ಟರು ಸಿಗ್ಬೋದು ಅನ್ನೋ ತುಂಬ ಎಕ್ಸ್ಪೆಕ್ಟೇಷನ್ ಇದೆ ಸರ್.
ಯಾವ ಥರ ಅಪ್ಕಮಿಂಗ್ ಮೂವಿ ಯಾವ್ದಾವ್ದು ಬರ್ತಿದೆ ಅದು?
ಸರ್, ಅಪ್ಕಮಿಂಗು ಸುಖೀಭವ ಅಂತ ಒಂದು ಮಾಡ್ತಾಯಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನೇ ಒಂದು ಡೈರೆಕ್ಷನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ. ಸೊ ಅದ್ರ ಬಗ್ಗೆ ವರ್ಕ್ ನಡೀತಿದೆ.
Hide and seek ಅಂದ್ರೆ ನೈಟ್ ಶೂಟ್ ಜಾಸ್ತಿ ಇತ್ತ, ಡೇ ಶೂಟ್ ಜಾಸ್ತಿ ಇತ್ತು?
ಸರ್, ಅದರಲ್ಲಿ ಎರಡು ಮಿಕ್ಸಪ್ ಇತ್ತು ಸರ್. ಬಟ್ ಅದರಲ್ಲಿ ಒಂದು ಅಂದರೆ ಅದರಲ್ಲಿ ಒಂದು ಇನ್ಸಿಡೆಂಟ್ ಹೇಳೋದಾದರೆ, ನಾನು ಧನ್ಯ ಮೇಡಮ್ಗೂ HMT ಇದರಲ್ಲಿ ಶೂಟ್ ಮಾಡ್ತಿದ್ವಿ ಫ್ಯಾಕ್ಟ್ರಿಲಿ.
ಒಂದು ಇನ್ಸಿಡೆಂಟ್ ಹೇಳೋದು.
ಒಳಗಡೆ ಏನು ಮಾಡಿದರೆ, ಅನೂಪ್ ಸರ್ ನೋಡಿ ಅಷ್ಟು ದೂರ ಇರ್ತಾರೆ, ನನ್ನನ್ನು ಯಾವುದೋ ಒಂದು ಮೆಟ್ಲು ಮೇಲೆ ಹಚ್ಬಿಟ್ಟು ನಾನು ಮೇಡಮ್ನ ಕಳಿಸಿದ್ರು. ಅಲ್ಲಿ ನೋಡ್ತೀವಿ ಸರ್, ತಿರುಗಿದ್ರೆ ರಾತ್ರಿ 2 ಗಂಟೆ.
ಹೌದು.
ಅಕ್ಕಪಕ್ಕ ನೋಡಿದ್ರೆ ಯಾರೂ ಇಲ್ಲ. ಜಗದೀಶ್ ಅವರೇ, ನನಗೆ ಭಯ ಆಗ್ತಿದೆ ಜಗ್ಗಿ ಅವರೇ ಅಂತ. ಮೇಡಮ್, ನಿಮಗಿಂತ ನನಗೆ ಭಯ ಮೇಡಮ್, ನಿಮ್ಮ ಧೈರ್ಯದ ಮೇಲೆ ನಾನು ನಿಂತಿದ್ದೀನಿ, ನಮ್ಮ ಧೈರ್ಯದ ಮೇಲೆ ನೀವು ನಿಂತಿದ್ದೀರಿ. ತುಂಬ ನಿಂತ್ಕೊಂಡು ನೋಡೋದು ಒಂದು ಸೂರಜ್ ಇದ್ದವ್ನು ಹಿಂದೆಗಡೆ ಸರ್, ಎಷ್ಟು ಭಯ ಆಗೋಯ್ತು ಅಂದರೆ, ಯಾಕಂದರೆ ಯಾರೂ ಇಲ್ಲ ಸರ್, ಇಡೀ ಸೆಟ್ ಆ ಕಡೆ ಇದೆ, ನಾವು ಅಲ್ಲಿ ಹೋಗಿ ನಿಂತಿದ್ದೀವಿ, ಎಷ್ಟು ಭಯ ಆಗುತ್ತೆ ಸರ್.
ನೀವು ಯಾಕೆ ಸಪ್ರೇಟಾಗಿ ಹೋಗಿ ನಿಂತ್ಕೊಂಡಿದ್ರು?
ಸರ್, ಅದೇ ಸೀನ್ಗಿತ್ತು ಸೀನ್ ಇದಕ್ಕೆ ಅವ್ರಿಗೆ ನಮ್ಮ ಮೆಟ್ಲಿಂದ ಇಳ್ಕೊಂಡು ಹಿಂಗೇ ಬರ್ತೀವಿ.
ಎಂಟ್ರಿ ವೈಸ್.
ಆ ಮೆಟ್ಲಿಂದ ಇಳ್ಕೊಂಡು ಹಿಂಗೆ ಬರ್ತಾರಂಥ ಸಂದರ್ಭದಲ್ಲಿ ಹೋಗಿ ನಾನು ಡೈಲಾಗ್ ಹೇಳ್ಬೇಕು ಅನೂಪ್ ಸರ್ಗೆ. ಅಲ್ಲಿ ಇರ್ತಾರೆ ಅನೂಪ್ ಸರ್, ಅವ್ರಿಗೆ ಹೋಗಿ ಡೈಲಾಗ್ ಹೇಳ್ಬೇಕು. ಆ ಟೈಮಲ್ಲಿ ಸಖತ್ತು ಭಯ ಆಗೋಗ್ಬಿಡಿ ಸರ್ ನನಗೆ. ಮೊದಲೇ ಕತ್ಲಂದರೆ ಭಯ.
ಮೊದಲೇ ಕ್ರೈಮು ಸಿನಿಮಾ ಬೇರೆ.
ಅದು ಬೇರೆ ಏನೇನೋ ಓಡ್ತಾ ಇದೆ ತಲೆಯಲ್ಲಿ. ಮತ್ತು ಯಾರು ಇಲ್ವಲ್ಲ ಸರ್ ಅಕ್ಕಪಕ್ಕ, ತಿರುಗಿದ್ರೆ ನೀವು ಅಷ್ಟತ್ರ ಬಂದು ಕಾಣಲ್ಲ, ಆ ಥರದ್ದು ಕತ್ಲು.
ಸೊ ಎಲ್ಲೆಲ್ಲಿ ಲೊಕೇಶನ್ ಆಯ್ತು ಸರ್ ನಿಮ್ಮದು shooting?
Sir, HMT ground ಆಯಿತು, ಮಾಗಡಿ ಆಯಿತು, ಚಿಕ್ಕಮಗಳೂರು, ಆಮೇಲೆ ಮಡಿಕೇರಿ, ಈ ಕಡೆ ಸುತ್ತಮುತ್ತ, ಅಂದರೆ ಈ ಕಡೆ ಸುತ್ತಮುತ್ತ ಮಾಡಿದ್ದೀವಿ. ಸೊ ಇದೊಂದು ಜರ್ನಿ ಥರ, ಜರ್ನಿಲಿ ಹೋಗೋ ಥರ ಹೋಗುತ್ತೆ.
ಈ ಮಡಿಕೇರಿ ಅಲ್ಲೇನ ಇನ್ಸಿಡೆಂಟ್?
ಅದೇ ಸರ್, ಇವರು ನಾವೆಲ್ಲ, ನಾನು ಸೂರಜ್ ಇಬ್ರು ಫುಲ್ ಫನ್ನಾಗಿ ಕಾಮಿಡಿಯಾಗಿ ಎಂಟರ್ಟೈನ್. ಅಲ್ಲೇನಪ್ಪ ಅಂತಂದ್ರೆ ಒಂದು ಯಾವುದೋ 2-3 ಹಾವಿನ ಮರಿಗಳು ಬಂದಿದ್ದವು, ಅದು ಯಾವ ಮಂಡ್ಲದಾವು ಬೇರೆ.
ಓ, ಅದು ಬೇರೆ
ಎಲ್ಲ ಈ ಶೂಟಿಂಗ್ ಮಾಡ್ತಾ ಇದೀವಿ, ಇಲ್ಲಿ ಕ್ಯಾಮ್ರಾ ಇಟ್ಟವ್ರೆ, ಎಲ್ಲ ಏನೋ ಆ್ಯಕ್ಷನ್ ಅಂತಂದ್ರೆ ನಾನು ಏನೋ ಹೋಗ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ನೋಡಿದ್ರೆ ಎರೆಹುಳು ಥರ ಇತ್ತು. ಹ್ಞೂ, ಎರೆಹುಳಲ್ಲ ಅದು ಮಂಡ್ಲದಾವು. ಹಿಂಗೆ ಹಾಕೊಂಡು ನಿಂತ್ಬಿಟ್ಟು ಇನ್ನೇನು ಗುಗ್ಬೇಕು ಅಂತ ಕೂತೈತೆ ಅದು, ಹಿಂಗೆ ಹಿಂಗೆ ಅನ್ಕೊಂಡು ನಿಂತೈತೆ. ಅಂದ್ಬಿಟ್ಟು ಸಾರ್ ಸಾರ್ ಆಗೋಯ್ತೆ ಸರ್ ಇಲ್ಲಿ, ಏನು ಇರ್ರಿ ಇರ್ರಿ ನೋಡಂತ ಅಂದ್ಬಿಟ್ಟು ಏನು ಹಿಂದಿಂದಿನೇ ಸಾಲು ಒಳ್ಳೆ ಇರುವೆ ಹೋದಂಗೆ ಹೋತಾವ್ ಹಿಂದಿಂದಾನೆ ಮಂಡ್ಲದಾವು. ಅದೊಂದು ಸಖತ್ತು ಭಯ.
ಇನ್ಸಿಡೆಂಟ್.
ನಾವೇನೋ ಹೋಗ್ಬಿಟ್ಟು ಹಿಂಗೆ ಹೋಗಿ ನಿಂತ್ಕೊಂಬಿಟ್ಟು ಹಾಂ ಹೇಳಿ ಸರ್ ಆ್ಯಕ್ಷನ್ ಅಂದ್ರೆ ಏನೋ ಕಡಿತಲ್ಲ, ಹಾಂ ಆ್ಯಕ್ಷನ್ ಸರ್ ಅಂತ ಬಿದ್ದೋಗಿದ್ರೆ ಏನು ಕತೆ, ಅದೊಂದು ಟೈಮ್ ಬೇರೆ ಅದು.
ತುಂಬಾ ಫನ್ ಮಾಡಿದ್ದೀರಾ ಹಂಗಾದ್ರೆ hide and seek.
Heavy sir comedy. ನಮಗೆ ಅಲ್ಲಿ ಸಿನಿಮಾ ಸೀರಿಯಸ್ ಆಗಿರ್ಬೋದು, ಬಟ್ ನಾವು ಫುಲ್ ಕಾಮಿಡಿ ಆಗ್ಬಿಟ್ಟಿದ್ದೀವಿ ಸಖತ್.
35ರಿಂದ 36 ದಿವಸ ಶೂಟಿಂಗ್ ಹೇಳಿದ್ರು.
ಹೌದು ಸರ್, ಶೂಟಿಂಗ್ ಆಗಿದ್ದೇ ಗೊತ್ತಾಗಿಲ್ಲ. ನಾನು ತಿರ್ಗಾ ಡೈರೆಕ್ಟರ್ನ ಕೇಳಿದೆ, ಸರ್ ಏನು ಸರ್, ಸರ್ ಡಬ್ಬಿಂಗ್ ಇದೆ ಬನ್ನಿ. ನಾ ಡಬ್ಬಿಂಗ್ ಸರ್ ಶೂಟಿಂಗು ಅಂತ ಎಲ್ಲಿ ಮುಗ್ದೋಯ್ತು ನಿಮ್ಮ ಪೋಸ್, ನಿಜವಾಗ್ಲೂ ನಾ ಮುಗ್ದೋಯ್ತಾ ಸರ್, ಏನು ಸರ್ ಇಷ್ಟು ಬೇಗ ಮುಗಿಸ್ಬಿಟ್ರಲ್ಲ ಅಂತ ನಾನು. ಅಂದರೆ ಆ ಸಿನಿಮಾ ಅಷ್ಟು ಅಷ್ಟು ಎಂಟರ್ಟೈನಿಂಗ್ ಆಗಿ ಎಷ್ಟು ಖುಷಿಯಾಗಿ ಮಾಡಿದ್ವಿ ಸರ್, ಸಿನಿಮಾ ಚೆನ್ನಾಗಿತ್ತು.
ಸೊ ಇದೇ 15th release ಆಗ್ತೈತೆ. ಮತ್ತೆ ಈ ಮಾರ್ಚ್ 15 ಅಂದ್ರೆ ದೊಡ್ಡ ಮನೆದು ಒಂದು ಫುಲ್ ಹಬ್ಬ ನಡೀತೆ, ಜಾಕಿ ಅವತ್ತೇ ಜಾಕಿ ಅವ್ರದ್ದು ಸಿನಿಮಾ ರಿಲೀಸ್ ಇದೆ.
ಜಾಕಿ ರಿಲೀಸ್.
ಸೊ ನೀವು ಮೈತ್ರಿಲಿ ಕೂಡ ವರ್ಕ್ ಮಾಡಿದ್ದೀರಾ ಅವ್ರ ಜೊತೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ಸೊ ಆ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ ನಿಮ್ಗೆ?
ಸರ್ ನಿಜವಲ್ಲ ಅದೊಂದು ದೊಡ್ಡ ಎಕ್ಸ್ಪೀರಿಯನ್ಸ್ ನನಗೆ. ಯಾಕೆ ಅಂತಂದರೆ ನಾನು ಅವ್ರ ಜೊತೆ ವಿತ್ ಅಸಿಸ್ಟೆಂಟ್ ಡೈರೆಕ್ಟ್ರ್ ಮಾಡಿದ್ದೆ ಆ ಮೈತ್ರಿ ಸಿನಿಮಾಗೆ, ನಮ್ಮ BM Giridas ಅವ್ರು. ನಾನು ಅವ್ರ ಜೊತೆ ತುಂಬ ಅಷ್ಟು ವರ್ಷದಿಂದ ನಾನು ಅವ್ರ ಜೊತೆನೇ ಇದ್ದಿದ್ದು. ಸೊ ನನಗೆ ಹೆಂಗೆ ಅಂತಂದರೆ ಫಸ್ಟು ಅವರು ಬಂದು ಹೇಳಿದ್ರು, ಈ ಥರ ಪುನೀತ್ ಸರ್ದು ಸಿನಿಮಾ ಆಗಿದೆ, ನೀನು ಸಣ್ಣ ಆದರೆ ನಿನ್ನ ಕ್ಯಾರೆಕ್ಟ್ರು, ಇಲ್ಲ ಅಂತಂದರೆ ಬೇರೆ ಅವನಿಗೆ ಅಲ್ಲೇ ನೋಡ್ತೀನಿ, ಅಲ್ಲೇ ಅವನ ಬಟ್ಟೆ ಬಿಚ್ಕೊಂಡು ನಿಂತಿರ್ತೀನಿ, ತೆಗೆಸ್ಬಿಟ್ಟು ನಿನ್ನ ಕ್ಯಾರೆಕ್ಟ್ರು.
ಸಣ್ಣ ಆದರೆ ಸರಿ ಅಂತಂದರು. ಹ್ಞೂ ಹ್ಞೂ ಅದು ರಿಮೈಂಡ್ ಹೋಮ್.
ಹೆಂಗ ಸ್ಕೂಲ್ ಹಾಸ್ಟೆಲ್ ಅನ್ಸುತ್ತಲ್ಲ ಅದು.
ನಾನು ಬೇರೆ 83 ಇದ್ದೀನಿ ಯಾವಾಗಲೇ, ಅವಾಗ 83 ಇದ್ದೆ ನಾನು ಸಣ್ಣ ಆಗಿ. ಸರಿ ಸಣ್ಣ ಆದ್ದೆ ಹೋಗಿ ನೋಡಿದೆ, ಆಯಿತು ಕ್ಯಾರೆಕ್ಟರ್ ಫಿಕ್ಸ್ ಆಯಿತು ಸರ್. ನನಗೆ ಕಾಲಿಗೆ ಚೈನ್ ಹಾಕ್ಬಿಟ್ಟು ಕಟ್ಬಿಟ್ಟಿದ್ರು ಅವತ್ತು ತಾನೇ ಫಸ್ಟು ಸರ್. ನಾವೆಲ್ಲ ಫ್ಯಾನ್ ಸರ್ ಅಪ್ಪು ಸರ್ಗೆ, ಏನು ತಾಲಿ ಎಲ್ಲ ನೋಡ್ಕೊಂಡು ಫುಲ್ ಕಾಲೇಜೆಲ್ಲ ಓಡಾಡಿದ ಟೈಮ್ ಅದು. ನಾವು ನೋಡಿದ್ರೆ ಅವ್ರು ಬರ್ತಾವ್ರೆ, ಇನ್ನೇನು ಸೀನು, ಅವ್ರ ಜೊತೆ ಕಾಂಬಿನೇಷನು. ಹಿಂಗೆ ಒಳಗಡೆ ಬಂದರು ಸರ್, ಕಾಲು ಕಟ್ಟಾಕಿದ್ರು. ಇನ್ನು ನೋಟ್ ಅಲ್ಲ ಸರ್, ಸರ್ ನಿಜವಾಗ್ಲೂ ನನಗೆ ಹೆಂಗಸ್ಬಿಡಿದ್ರು ಪಾ, ಎಂಥ ಪ್ರತಿಭೆ, ಎಂಥ ದೈತ್ಯ ಪ್ರತಿಭೆ ನೋಡ್ತಾ ಇದ್ದೀನಿ ಅನ್ನೋ ಫೀಲ್ ಆಗೋಯ್ತು ಸರ್ ನನಗೆ. ಅಷ್ಟು ಖುಷಿ ಆಗೋಯ್ತು ನನಗೆ ಅವತ್ತು. ಆ ಒಂದು ಎಕ್ಸ್ಪೀರಿಯನ್ಸ್ ಮಾತ್ರ ನನ್ನ ಜೀವನದಲ್ಲೇ ನಾನು ಮರೆಯಲ್ಲ. ಸೊ ಅದೊಂದು ಅದ್ಭುತವಾದಂಥ ಎಕ್ಸ್ಪೀರಿಯೆನ್ಸು. ಮತ್ತು ಅವ್ರ ಜೊತೆ ಕೂತ್ಕೊಂಡು ಅವ್ರ ಜೊತೆ ಇಂಟರ್ವ್ಯೂ ಮಾಡಿದ್ದೀನಿ ಸರ್.
ಬೆಸ್ಟ್ ಮೂಮೆಂಟ್.
ಮತ್ತು ಬಂದು ಹೇಳ್ತಾರೆ ಸರ್ ಅವರು, ಭುಜ ತಟ್ಬಿಟ್ಟು ಹೇಳಿ ಚೆನ್ನಾಗಿ ಮಾಡಿದ್ದೀವಿ ಕಣೋ ಅಂತಾರೆ. ಅಂದರೆ ನಮ್ಗೆ ಅಷ್ಟೇ ಅಳು ಬಂದ್ಬಿಡುತ್ತೆ.
ಹೌದು.
ಏನು ಹೇಳೋದು ಸರ್, ನಾನು ನಿಜ ಹೇಳಿದ್ರೆ ಸ್ವಲ್ಪ ಇದು ಓವರ್ ಅನ್ಸ್ಬೋದು. ನಾನು ಅವತ್ತು ಊಟನೇ ಮಾಡಿಲ್ಲ ಸರ್ ಹೋದಾಗ.
ಸೊ ಅವತ್ತೇ hide and seek ಕೂಡ, ಅವತ್ತೇ ಜಾಕಿ ಸಿನಿಮಾ ಕೂಡ ರಿಲೀಸ್ ಆಗ್ತದೆ.
ಯಾಕಂದ್ರೆ ಬರ್ತಿದೆ ಸರ್, ಅದೊಂದು ಸೂಪರ್ ಖುಷಿ, ಸಖತ್ ಖುಷಿ ಇದೆ ಸರ್. ಫಸ್ಟ್ ಅದಕ್ಕೆ ಹೋಗ್ಬೇಕು ಜಾಕಿಗೆ, ಯಾಕೆ ಜಾಕಿ ಫ್ಯಾನ್ ನಾವು.
ಜಾಕಿ ಜೊತೆ hide and seek ಕೂಡ.
ಹೌದೌದು, ಐಡಿಯಾ ಸರ್.
ಎಲ್ಲ ಒಂದ್ ಕಡೆ ಹೂವಿನ ಜೊತೆ,
ಅವರು ಬಾರೋ ನಿನ್ನಿಂದ ನಾನು ಇದೀನಿ ಅಂತಲೇ ಬರ್ತಿರ್ಬೋದು ಸರ್, ಹೇಳೋಕ್ಕಾಗಲ್ಲ.
ಎಲ್ಲ ಒಂದ್ ಕಡೆ ಹೂವಿನ ಜೊತೆ ನಾರು ಅಂತ.
ನಾರು ಸ್ವರ್ಗ ಸೇರ್ಕೊಂತ ಅನ್ನೋ ಥರ. ಈಗ ನೋಡಿ ಸರ್, ಈಗ ಹೆಂಗಾಗಿದೆ, ಥಿಯೇಟ್ರಿಗೆ ಜನ ಅಷ್ಟು ಫ್ಲೋ ಆಗ್ತಿಲ್ಲ ಜನ.
ಹೌದು,
ಸೊ ಈಗ ಹೆಂಗಾಗುತ್ತೆ ಅಂದರೆ, ಈಗ ಥಿಯೇಟ್ರಿಗೆ ಜನ ಬರಬೇಕು ಅಂತಂದರೆ ಈಗ Jackie sir, Appu sir cinema ಬರಬೇಕು. ಅವಾಗ ಅಟ್ಲೀಸ್ಟ್ ಜನ ನೋಡ್ತಾರೆ, ಇದು ಯಾವುದೋ ಒಂದು ಸಿನಿಮಾ ರಿಲೀಸ್ ಆಯ್ತು ಹಾಂ ಇರೋ ಹೋಗೋಣ ಅಂತ ಅಂದ್ಬಿಟ್ಟು ಬಂದು ಅದು ದೊಡ್ಡ ಮನೆ ಕಣ, ಒಂದು ಸಿನಿಮಾ ಆಯ್ತಲ್ಲ ಮೇಡಮ್ ಅವರಲ್ಲ ನಡೆಯೋದು ಗಣ ಬಂದರೂ ಬರ್ಬೋದಲ್ಲ ಸರ್.
ಹಾ, ಅದು ದೊಡ್ಡ ಮನೆದೇ ಕೂಡ ಅದು. ಹೌದು.
ಆ ಥರದ್ದೆಲ್ಲ ಆಗ್ಬೋದು ಅನ್ನೋದೊಂದು ಇದಿದೆ ಸರ್, ಹೋಪ್.
ಇದು 15th ಯಾವ್ದಕ್ಕೂ ಯಾವ ಮೂರು ಕಾರಣ ಕೊಡ್ತೀರಾ ಆಡಿಯನ್ಸ್ ಬರಲೇಬೇಕು ಅಂತ?
ಸರ್ ಆಡಿಯನ್ಸ್ ಬರಲೇಬೇಕನ್ನೋದಕ್ಕೆ ಈ ಒಂದು ಸಿನಿಮಾ ಏನಂತಂದರೆ ಒಂದು ಎಂಟರ್ಟೈನಿಂಗ್, ಒಂದು ಕ್ರೈಮ್ ಜಾನರ್.
ಒಂದು ಕ್ರೈಮ್ ಜಾನರ್.
ಮತ್ತು ಈಗ ಆಲ್ಮೋಸ್ಟ್ ಎಲ್ಲರಿಗೂ ಹೆಂಗಾಗ್ಬಿಟ್ಟಿದೆ ಸರ್, ಈ ವೆಬ್ ಸೀರೀಸ್ಗಳು ಈ ಥರದ್ದೆಲ್ಲ ಬಂದಿರೋದ್ರಿಂದ ಈ ಕ್ಲಿಫ್ ಹ್ಯಾಂಗರ್ಸ್ಗಳನ್ನ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ.
ಹೌದೌದು.
ಸೊ ಆ ಥರದ್ದೊಂದಷ್ಟು ಎಲಿಮೆಂಟ್ಸ್ಗಳು, ಕ್ಲಿಫ್ ಹ್ಯಾಂಗರ್ಸ್ಗಳು, ಆ ಥರದ್ದೊಂದಷ್ಟು ತಲೆಗೆ ಹುಳ ಬಿಟ್ಕೊಳ್ಳೋವಂಥ ವಿಷಯಗಳು ತುಂಬಾ ಇದ್ದಾವೆ. ಸೊ ನಿಮಗೆ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿದಾಗ ನೀವು ಕುತ್ಕೊಂಡು ಯೋಚನೆ ಮಾಡ್ತೀರಿ, ಯಾರಿದು, ಯಾರಾಗಿರ್ಬೋದು ಅಂತ. ಅಂದರೆ ನೀವು ಅಕ್ಕಪಕ್ಕದಲ್ಲಿರೋ ಫ್ರೆಂಡರ್ಗೆ ಚಾಲೆಂಜ್ ಕಟ್ಕೋಬೋದು ಬೇಕಾದ್ರೆ, ನೋಡೋದು ಅವನಾಗಿರ್ತಾನೆ, ಇವನಾಗಿರ್ತಾನೆ, ಇವನಾಗಿರ್ತಾನೆ ಅಂತ. ಸೊ ಆ ಥರದ್ದು ಒಂದಷ್ಟು ವಿಷಯಗಳು ತುಂಬಾ ಇದಾವೆ ಇದರಲ್ಲಿ.
ಅಂದ್ರೆ ಪ್ರತಿ ಸೀನಲ್ಲೂ ಆ ಎಕ್ಸ್ಪೆಕ್ಟೇಷನ್, ಕ್ಯೂರಿಯಾಸಿಟಿ.
ಕ್ಯೂರಿಯಾಸಿಟಿ ಬಿಲ್ಡ್ ಆಗತ್ತೆ.
ಸೊ ಇದೇ 15th release ಆಗ್ತೈತೆ.
ಹೌದು,
Thank you sir, ನಿಮಗೆ ಒಳ್ಳೇದಾಗ್ಲಿ.
thank you sir.
ಇನ್ನೊಂದಷ್ಟು ಕೆಲವು ಆಫರ್ ಬರಲಿ, ಬೇಗ ಸ್ಪಾರ್ಕ್ ಆಕ್ಟಿಂಗ್ ಕ್ಯಾರೆಕ್ಟರ್ ಸಿಗ್ಲಿ ಎಂದು ನಾನು ಹಾರೈಸ್ತೀನಿ.
ಹೌದು, ಆಗಲಿ ಅಂತ ಕ್ಯಾರೆಕ್ಟರ್ ಸರ್ ಖಂಡಿತ ಸರ್. ಇದು ನನಗೆ ಇದು ಐಡಿಯಾ ಸಿಕ್ಕಿಂದ ಆಗ್ಬೋದು ಅಂತ ಒಂದು ಫುಲ್ ಎಕ್ಸ್ಪೆಕ್ಟೇಷನ್ ಇದೆ. ನೋಡೋಣ, ದೇವ್ರ ಕೃಪೆ.
Thank you sir.
Discuss. Thank you sir.
Thank you.